ಇವರು ನಮ್ಮ ಆತ್ಮೀಯ ಸ್ನೇಹಿತರು ಶೈಲಾ ರಾಸು ವೆಂಕಟೇಶ್. ಇವರ ಮನೆಯಲ್ಲಿ ಮಾತಿನ ಮನೆ ಎಂಬ ಕಾರ್ಯಕ್ರಮವನ್ನು ನಡೆಸುತ್ತಾರೆ. ಆಗ ಹಿರೇಮಗಳೂರು ಕಣ್ಣ ಮಾಮ ಅವರು ಬಂದು ತಮ್ಮ ಹಿತನುಡಿಯನ್ನು ಬಹಳ ಚೆನ್ನಾಗಿ ತಿಳಿಸಿದ್ದಾರೆ, ಕೇಳಿ. ಮನುಷ್ಯನ ಸ್ವಭಾವ ಎಲ್ಲವೂ ನನಗೆ ಗೊತ್ತು, ಆದರೆ ಹೇಳುವ ವಾಕ್ಚಾತುರ್ಯವಿಲ್ಲ. ಆದರೆ ನನಗೆ ಏನೂ ತಿಳಿಯುವುದಿಲ್ಲ, ಆದರೆ ಕೇಳುವುದಕ್ಕೆ ಸಮಯವಿಲ್ಲ. ಆದ್ದರಿಂದ 5 ನಿಮಿಷವಾದರೂ ಬಿಡುವು ಮಾಡಿಕೊಂಡು ಈ ಕಣ್ಣ ಮಾಮ ಅವರ ಮಾತನ್ನು ಒಮ್ಮೆ ಕೇಳಿ ನಾವು ಆನಂದಿಸೋಣ, ಮತ್ತೆ ಆಲಾಪನೆ ಮಾಡೋಣ.
ಟೀಚರ್ಗೂ ಅವತ್ತಿನ ಕಾಲದ ಟೀಚರ್ಗೂ ಬಹಳ ವ್ಯತ್ಯಾಸ. ಇವತ್ತಿನವರು ಕ್ಯಾಸೆಟ್, ಅವತ್ತಿನವರೆಲ್ಲ ಅಸೆಟ್. ಅದರಿಂದ ಇಂಥ ಅಸೆಟ್ಟಿನ ಮುಂದೆ ಕ್ಯಾಸೆಟ್ಗಳಿಗೆ ಸೆಟಪ್ ಆದ್ರೆ ತಾನೇ ಮುಖ ಗೆಟಪ್ ಬರುತ್ತೆ, ಇದ್ರೆ ಎಲ್ಲಿ ಬರುತ್ತೆ? ಹೌದಾ? ಆದ್ರಿಂದ ಗೆಟಪ್ ಬರ್ಬೇಕಾದ್ರೆ ಟೀಚರ್ ಅನ್ನುವುದಕ್ಕೆ ಏನಂತ ಇಂಗ್ಲಿಷ್ ಅಲ್ಲಿ ಕರೆದ್ರು ಲೆಟರ್ ವೈಸ್ ಬರ್ಬೇಕಲ್ಲ.
ಹೌದು.
ಲೆಟರ್ಸ್ ಎಷ್ಟಿದೆ? ಅದಕ್ಕೆ ಏನಂತ ಕೊಡ್ಬೋದು?
ಟೀಚರ್ ಅನ್ನೋದಕ್ಕೆ ಉದ್ದುದ್ದ ಲೇಖನಗಳನ್ನ ಬರಿಬಹುದು, ಪ್ರಬಂಧಗಳನ್ನ ಬರಿಬಹುದು, ಪುಸ್ತಕಗಟ್ಲೆ ಬರಿಬಹುದು. ಆದ್ರೆ ಅದಷ್ಟು ಸಮಗ್ರ ಮಾಹಿತಿ ನಮಗೆ ಏಳೇ ಅಕ್ಷರಗಳು ಸಿಕ್ಬಿಡುತ್ತೆ. TEACHER, 7 ಅಕ್ಷರಕ್ಕೆ 7 ಪದಗಳು.
ಬಾಯಿ ಬಾಯಿ ಹತ್ರ.
7 ಅಕ್ಷರಗಳು. T, it is tolerance, ತಾಳ್ಮೆ. ಮೊದಲಿರ್ಬೇಕಾಗಿರೋ ಟೀಚರ್ಗೆ ಟಾಲರೆನ್ಸ್, ತಾಳ್ಮೆ. ನಂತರ ಏನ್ ಬೇಕು? ಇ, ಎಲಾಕ್ವೆನ್ಸ್, ವಾಗ್ಮಿತೆ, ಎಲಾಕ್ವೆನ್ಸ್, ವಾಗ್ಮಿತೆ. ಎ, ಆಕ್ಟಿವ್ನೆಸ್, ಚುರುಕುತನ ಇರ್ಬೇಕು. ಇಲ್ಲಾಂದ್ರೆ ಟೀಚರ್ ಸೋಂಬೇರಿಗಳಾದ್ರೆ ಮಕ್ಕಳು ಕೂಡ ಸೋಂಬೇರಿಗಳಾಗ್ತಾರೆ. ಎ, ಆಕ್ಟಿವ್ನೆಸ್, ಚುರುಕುತನ ಇರ್ಬೇಕು. ಆ ನಂತರ ಸಿ, ಕ್ಯಾಲಿಗ್ರಫಿಕ್ ರೈಟಿಂಗ್, ಮುದ್ದಾದ ಬರವಣಿಗೆ ಇರ್ಬೇಕು. ಇಲ್ಲಾಂದ್ರೆ ಡಾಕ್ಟರ್ ತರ ಬರೆದ್ರೆ ಯಾವ ಮಕ್ಳು ಪಾಠ ಕೇಳಲ್ಲ. ಕ್ಯಾಲಿಗ್ರಫಿಕ್ ರೈಟಿಂಗ್ ಇರ್ಬೇಕು. ಆಮೇಲೆ ಹೆಚ್, ಹೈ ಮೈಂಡೆಡ್ ಥಿಂಕಿಂಗ್, ಉದಾತ್ತ ಸ್ವಭಾವ ಇರ್ಬೇಕು, ಒಳ್ಳೆ ಚಿಂತಕರಾಗಿರ್ಬೇಕು. ನಂತರ ಬರೋದು ಮತ್ತೊಂದು ಇ, ಎಂಬಾಲ್ಡನ್, ಧೈರ್ಯ. ಇಲ್ಲ ಅಂತಂದ್ರೆ ಟೀಚರ್ ಹೇಳ್ದಂಗ್ ಮಕ್ಳು ಕೇಳ್ಬೇಕಾಗತ್ತೆ, ಮಕ್ಳು ಹೇಳ್ದಂಗ್ ಟೀಚರ್ ಕೇಳಲ್ಲ. ಅದಕ್ಕೆ ಎಂಬಾಲ್ಡನ್, ಧೈರ್ಯ ಇರ್ಬೇಕು. ಕೊನೆಯದೇ ಬಹಳ ಸ್ವಾರಸ್ಯವಾಗಿರುವಂತದ್ದು R, it is ruler. Ruler ಅಂದ ಕೂಡ್ಲೆ ಬೆಣ್ಣೆ ಬೆತ್ತ ತಗೊಂಡ್ ಹೊಡಿಯೋದಲ್ಲ. ರೂಲರ್ ಅಂದ್ರೆ ಕನ್ನಡದಲ್ಲಿ ಒಂದು ಒಳ್ಳೆ ಗಾದೆ ಇದೆ, ಬಾಯಲ್ ಬೆಣ್ಣೆ ಬಗಲಲ್ ದೊಣ್ಣೆ ಇರೋನೆ ನಮ್ ಟೀಚರ್ ಕಣಣ್ಣೆ ಅಂತ ಹೇಳಿ ಒಂದು ಗಾದೆ ಮುಖಾಂತರ ಇದು ಟೀಚರ್ ಅನ್ನೋ ಒಂದು ತತ್ವದ ಆದರ್ಶ ನುಡಿಗಳು, ಆದರ್ಶ ಸಂಪ್ರದಾಯಗಳು.
ಆದ್ರೆ ಇವತ್ತು ಹಾಗಿದೆಯೇ? ಇವತ್ತು ಹಾಗಿದೆಯೇ? ಅವ್ರು ಹೇಳಿದಂತ ಮೌಲ್ಯಗಳೆಲ್ಲ ಇವತ್ತಿದೆಯೇ? ಸರಿಯಾಗಿ ಪಾಠ ಮಾಡದ ಮಾಸ್ತರೊಬ್ಬರನ್ನ ಕಂಡು ಪೋಷಕನೊಬ್ಬ ಹೀಗಂದ, ನಿನ್ನ ಮನೆ ಹಾಳಾಗಲೆಂದ. ಒಡರೆ ಮಾಸ್ತರಂದ, ಹಾಳಾದರೆ ಹಾಳಾಗಲಿ ಬಿಡು, ನಾನಿರುವುದು ಬಾಡಿಗೆ ಮನೆ ಎಂದ. ನಾನು ಯೋಚನೆ ಮಾಡ್ತಾನ? ಇಲ್ಲ. ಆದ್ದರಿಂದ ಟೀಚರ್ ಅನ್ನೋರು ಆ ರೀತಿ ಇರ್ಬೇಕಾದ್ರೆ ಪೇರೆಂಟ್ಸ್ ಅನ್ನೋರು ಹೇಗಿರ್ಬೇಕು? ಪೇರೆಂಟ್ ನೌಎಡೇಸ್ ಪೇಷಂಟೆ, ಪೇಷಂಟ್ಗಳು ಅಲ್ವೇ ಅಲ್ಲ. ಇವತ್ತು ನಾಚಿಕೆ ಬಿಟ್ಟು ಮಾತಾಡೋದೇ ಆದ್ರೆ ಹೆಣ್ಣು ಮಕ್ಕಳಲ್ಲಿ ಅಧಿಕಾರ ಸ್ಥಾನ ಸಿಕ್ಕಿದ್ರೆ ಮನೆ ಪೂರ ಚಿನ್ನ ಇಟ್ಕೊಂಡು ಸಿಗಾಕೊಂಡು ಮಾನ ಮರ್ಯಾದೆಗಳೆಲ್ಲ ಬೀದಿಗೆ ಇಟ್ಕೊಳ್ಳೋ ಸ್ಥಿತಿ ಬಂದ್ಬಿಟ್ಟಿದ್ದೀವಿ. ನಮಗೆ ಹಣ ತಿನ್ನಕ್ಕಾಗತ್ತೆಯೇ? ನಾವು ಹೆಣವಾಗಿ ಹೋಗ್ತೀವಿ. ಹಣಕ್ಕೂ ಹೆಣಕ್ಕೂ ಏನ್ ವ್ಯತ್ಯಾಸ?
ಹಣಕ್ಕೂ ಹೆಣಕ್ಕೂ ಏನು ವ್ಯತ್ಯಾಸ? ಹಣ ಬಹುಶಃ ನೀವು ಹಣ ಅನ್ನೋದಕ್ಕೆ ನೀವು ಬ್ಯಾಂಕ್ಗಳಲ್ಲಿ ನೋಡಿರ್ತೀರ, ಕನ್ನಡ ಬ್ಯಾಂಕ್ಗಳಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ, ಹಣ ಅದು ನಗದು, ಹಣ ನಗದು, ಹೆಣ ಇದು ನಗದು, ಇದು ನಗದು, ನಗದು, ನಗದು.
ನೆಗದು ಬಿದ್ದು ಹೋಗೋದೆ, ನೆಗದು ಬಿದ್ದು ಹೋಗೋದಕ್ಕೆ ಮುಂಚೆ ಇದು ನಗದು, ಅದು ನಗದು, ಹೌದಾ?
ನೆಗೆದು ಬಿದ್ದು ಹೋಗೋದು.
ಅದಕ್ಕೆ ನಗ ಇಟ್ಕೊಳ್ಳೋದಕ್ಕೆ ಮುಂಚೆ ಸೊಗ ಇರ್ಬೇಕು, ಫ್ಯಾಮಿಲಿ ಸರಿಗಿರ್ಬೇಕು. ಅದಕ್ಕೆ ನಾವು ಫ್ಯಾಮಿಲಿ ಒಂದು ಹುಲಿ ಒಂದು ಇಲಿ ಫ್ಯಾಮಿಲಿ ಆಗ್ಬಿಡ್ತೀವಿ. ಫ್ಯಾಮಿಲಿ ಅನ್ನೋದು ಹೇಗಿರ್ಬೇಕು? ಗುರುಗಳ ಹತ್ರಕ್ಕೆ ಬರೋರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಬರ್ತೀವಿ. ಟೀಚರ್ ಹತ್ರಕ್ಕೆ ಯಾರು ಬರ್ತಾರೆ? ಫ್ಯಾಮಿಲಿ ಬರ್ತಾರೆ. ಫ್ಯಾಮಿಲಿ ಬೇಕಾದ್ರೆ ಮಕ್ಕಳಿಗೆ ಹೇಳ್ಕೊಳ್ಬೇಕಾದ್ರೆ ಫ್ಯಾಮಿಲಿ ಅಕ್ಷರ ಇಟ್ಟು ಮೊದಲನೇ ಅಕ್ಷರ ಯಾವುದು?
6 ಅಕ್ಷರಗಳು. FAMILY.
ಫ್ಯಾಮಿಲಿಗೆ ಮೊದಲು ಪೇರೆಂಟ್ಸ್ಗೆ ಏನರ್ಥ, ಮಕ್ಕಳಿಗೆ ಏನರ್ಥ?
ಓಕೆ, ಪೇರೆಂಟ್ಸ್ ಅಂತಂದ್ರೆ ಅದು ಫ್ಯಾಮಿಲಿ ಮುಖಾಂತರವೇ ಬರುತ್ತೆ. ಅದಕ್ಕಿಂತ ಮುಂಚೆ ಆ ಚಿಂತೆ ನಮ್ಗೆಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಆ ಚಿಂತೆ ಮತ್ತೆ ಒಂದು ಚಿತೆ ಅನ್ನೋ ಎರಡು ಪದ ತಗೊಳ್ಳೋಣ. ಚಿಂತೆ ಮತ್ತು ಚಿತೆಗೆ ಏನು ವ್ಯತ್ಯಾಸ? ಚಿತೆ, ಚಿಂತೆ. ಚಿಂತೆ ಅಂದ್ರೆ ಕೆಲವು ಸಂಪ್ರದಾಯಗಳಲ್ಲಷ್ಟೇ ಕಂಡು ಬರುವಂತಹ ಒಂದು ಸಂಪ್ರದಾಯ. ಚಿಂತೆ ಅದು ಜಾತ್ಯತೀತ, ಎಲ್ಲರಲ್ಲೂ ಚಿಂತೆ ಅನ್ನೋದು ಬರುತ್ತೆ. ಹಾಗಾಗಿ ಈ ಫ್ಯಾಮಿಲಿ ಅನ್ನೋದ್ರಲ್ಲೂ ಕೂಡ ಹಲವಾರು ಸಲ ಈ ಚಿಂತೆ ಅನ್ನೋದು ಜಾತ್ಯತೀತವಾಗಿ ಒಳಗಡೆ ನುಗ್ಗುತ್ತೆ. ಹಾಗಾಗಿ ಆ ಜಾತ್ಯತೀತವಾಗಿ ಚಿಂತೆ ಅನ್ನೋದು ಒಳಗ್ ನುಗ್ಗಬಾರ್ದು ಅಂತಂದ್ರೆ ನಾವು 6 ಅಂಶಗಳನ್ನ ನೆನ್ಪಿಟ್ಕೊಳ್ಬೇಕಂತೆ ಫ್ಯಾಮಿಲಿಯಲ್ಲಿ.
ಪುಟ್ಟಮ್ಮ, ಆರು ಅಂಶ ಹೇಳಕ್ ಮುಂಚೆ ಅವ್ರು ಸ್ವಲ್ಪ ನಗಬೇಕಲ್ಲ.
ಹೌದು, ಖಂಡಿತ.
ಅದರಿಂದ ಇತ್ತೀಚೆಗೆ ಫ್ಯಾಮಿಲಿ ಅನ್ನೋದಕ್ಕೆ ಏನ್ ಹೇಳ್ದ ಗಂಡ ಹೆಂಡತಿ ಹತ್ರ ಬಂದು ಹೇಳ್ತಾನೆ, ಏನೇ ಸಂಸಾರ ಸರಿಯಾಗಿ ಸಾಗ್ಬೇಕು ಸಾಗ್ಬೇಕು ಅಂತೀಯಲ್ಲ, ಏನ್ ಅನ್ಕೊಂಡಿದೀಯ ಅಂತ. ಏನ್ ಅನ್ಕೊಂಡಿದೀನಿ? ಸಂಸಾರ ಅನ್ಕೊಂಡಿದೀನಿ. ಸಂಸಾರ ಅಂದ್ರೆ ಏನ್ ಅನ್ಕೊಂಡಿದೀನೋ? ಈ ದೇಶ ಗೊತ್ತಾ ನಿನಗೆ ಅಂದ್ರು. ಗೊತ್ತು. ಈ ದೇಶಕ್ಕೆ ಹೆಸರೇನು ಅಂದ್ರು.
ಭಾರತ.
ಭಾರತ. ಭಾರತ ಅಂದ್ರೆ ದೇಶಕ್ಕೆ ರಾಷ್ಟ್ರಪತಿ ಅಂತಿದ್ದಾರೆ ಗೊತ್ತಾ ಅಂದ್ರು. ಅದಕ್ಕೆ ಅವಳೇನಂದ್ಲು?
ಹೌದು, ಗೊತ್ತು.
ಹೌದು ಅಂದ್ಲು. ಅದಕ್ಕೆ ಅವನಂದ, ಬರೀ ರಾಷ್ಟ್ರಪತಿ ಒಬ್ಬರೇ ಇದ್ದಾರ? ಯಾರಿದ್ದಾರೆ?
ಉಪರಾಷ್ಟ್ರಪತಿ ಅಂತಲೂ ಇದ್ದಾರೆ.
ಉಪರಾಷ್ಟ್ರಪತಿ ಅಂತಿದ್ದಾರೆ. ಈ ದೇಶಕ್ಕೊಬ್ಬ ಪ್ರಧಾನ ಮಂತ್ರಿ ಅಂತಿದ್ದಾರೆ. ಪ್ರಧಾನಮಂತ್ರಿ ಒಬ್ಬರೇ ಇದ್ದಾರ?
ಇಲ್ಲ, ಉಪ ಪ್ರಧಾನ ಮಂತ್ರಿಗಳು ಅಂತ ಇರ್ತಾರೆ.
ಯಾರಿದ್ದಾರೆ? ಉಪ ಪ್ರಧಾನಿ ಅಂತಿದ್ದಾರೆ. ರಾಜ್ಯಕ್ಕೂ ಅಷ್ಟೇ ಮುಖ್ಯಮಂತ್ರಿ ಅಂತಿದ್ದಾರೆ. ಒಬ್ಬರೇ ಇದ್ದಾರ?
ಜೊತೆಗೆ ಉಪ ಮುಖ್ಯಮಂತ್ರಿಗಳು ಕೂಡ ಇದ್ದಾರೆ.
ಉಪಮುಖ್ಯಮಂತ್ರಿ ಅಂತಿದ್ದಾರೆ. ಹಂಗೆ ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷ ಅಂತಿದ್ದಾರೆ,
ಅದ್ರ ಜೊತೆಗೆ ಉಪಾಧ್ಯಕ್ಷ.
ಉಪಾಧ್ಯಕ್ಷ ಅಂತಿದ್ದಾರೆ. ಹಾಗೆ ಕಣೆ, ಸಂಸಾರ ಚೆನ್ನಾಗಿ ಸಾಗ್ಬೇಕಾದ್ರೆ ಪತ್ನಿಗೆ ಉಪಪತ್ನಿ ಅಂತಿದ್ರೆ ಸಂಸಾರ ಚೆನ್ನಾಗಿ ಸಾಗತ್ತಲ್ವೇನೆ ಅಂತ ಕೇಳಿದ್ದಕ್ಕೆ ಅವಳೇನು ಉತ್ತರ ಕೊಟ್ಲು?
ಅದಕ್ಕೆ ಕಿಲಾಡಿ ಹೆಂಡತಿ, ಕಿಲಾಡಿ ಹೆಂಡತಿ ಸಿಟ್ಟು ಮಾಡ್ಕೊಳಲ್ಲ. ಉತ್ತರಕ್ಕೆ ತಕ್ಕ ಪ್ರತಿ ಉತ್ತರ ಕೊಟ್ಬಿಟ್ರೆ ಮಾತಿಗೆ ಪ್ರತಿ ಉತ್ತರ ಕೊಟ್ರಾಯ್ತು, ಸರಿ. ಸ್ವೀಟ್ ಆಗಿ ಅದನ್ನೇ ಕೊಟ್ರೆ ಟಿಟ್ ಫಾರ್ ಟ್ಯಾಟ್. ಹಾಗೆ ನಾವು ಕೂಡ ಪತಿ ಜೊತೆಗೆ
ಉಪಪತಿ ಅಂತಿದ್ರೆ ಅಂದು ಕೂಡ್ಲೆ ಗಂಡ ತೆಪ್ಪಗಾಗ್ಬಿಟ್ಟ. ಅದರಿಂದ ಸಂಸಾರ ಸರಿಯಾಗಿ ಸಾಗ್ಬೇಕಾದ್ರೆ ಏನಿರ್ಬೇಕು?
ಫ್ಯಾಮಿಲಿ ಸರಿಯಾಗಿ.
ತೆಪ್ಪ.
ಹಾ.